ಹಾಯ್ ಫ್ರೆಂಡ್ಸ್, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. brahmagantu ಧಾರಾವಾಹಿ ದೊಡ್ಡ ತಿರುವನ್ನು ಪಡ್ಕೊಂಡಿದೆ. ತನ್ನ ಗಂಡ ಚಿರು ಜೀವನ ಚೆನ್ನಾಗಿರಬೇಕು ಅಂತ ಒಲ್ಲದ ಮನಸ್ಸಿಂದಾನೇ ಡೈವರ್ಸ್ ಕೊಡ್ತಾ ಇರೋ ದೀಪಾ ತಾನೇ ಈಗ ಮುಂದೆ ನಿಂತು ಮದುವೆ ಮಾಡಿಸ್ತಿದ್ದಾಳೆ. ಈಗಷ್ಟೇ ಚಿರುಗೆ ದೀಪಾ ಮೇಲೆ ಪ್ರೀತಿ ಶುರುವಾಗಿದೆ. ಇಬ್ಬರ ಪ್ರೀತಿ ಚಿಗುರೋ ಹೊತ್ತಿನಲ್ಲೇ ಡೈವರ್ಸ್ ಪೇಪರ್ಗೆ ಸೈನ್ ಹಾಕಿದ್ದಾರೆ. ಅತ್ತಿಗೆ ಸೌಂದರ್ಯ ಕುತಂತ್ರಕ್ಕೆ ಬಲಿ ಆಗ್ತಿದ್ದಾರೆ. ದೀಪಾಯಿಂದ ಚಿರುಗೆ ಡೈವರ್ಸ್ ಕೊಡೋ ಥರ ಮಾಡಿ ಈಗ ಚಿರುಗೆ ಮತ್ತೊಂದು ಮದುವೆ ಮಾಡೋದಕ್ಕೆ ಹೊರಟಿದ್ದಾಳೆ. ಅದು ಎಸ್ ಐ ನಾಗರಾಜ್ ಮಗಳು ಸಂಜನಾ ಜೊತೆ. ಮೈ ತುಂಬ ಅಹಂಕಾರನೇ ತುಂಬಿಕೊಂಡ ಸಂಜನಾ ಜೊತೆ ಚಿರು ಮದುವೆ ಫಿಕ್ಸ್ ಆಗಿದೆ. ಆದರೆ ಈ ವಿಷಯ ಚಿರುಗಾಗಲಿ ದೀಪಾಗಾಗಲಿ ಗೊತ್ತಿಲ್ಲ. ಹುಡುಗಿ ಫೋಟೋನ ನೋಡ್ತೀಯಾ ಅಂತ ಸೌಂದರ್ಯ ಕೇಳಿದ್ರು ಚಿರು ಮದುವೆ ಆಗ್ತಿದ್ದ ಹುಡುಗಿ ಫೋಟೋ ನೋಡೋಕ್ಕಾಗದೆ ಕಣ್ಣು ಮುಚ್ಕೊಂಡಿದ್ಲು ದೀಪಾ. ಇದೀಗ ಚಿರು ಸಂಜನಾ ಮದುವೆ ದಿನ ಬಂದೇ ಬಿಟ್ಟಿದೆ. ಮುಂದೆ ನಿಂತು ತಾನೇ ತನ್ನ ಗಂಡನ ಮದುವೆ ಮಾಡಿಸ್ತೀನಿ ಅಂತ ಮಾತು ಕೊಟ್ಟ ದೀಪಾ ಎಲ್ಲ ಕೆಲಸಗಳನ್ನು ತಾನು ಒಬ್ಬಳೇ ಮಾಡ್ತಿದ್ದಾಳೆ. ಚಿರು ಜೊತೆ ಶಾಪಿಂಗಿಗೆ ಹೋಗಿ ಮನೆ ಅವ್ರಿಗೂ ಚಿರು ಅವ್ರಿಗೂ ಬಟ್ಟೆಗಳನ್ನು ಸೆಲೆಕ್ಟ್ ಮಾಡಿದ್ದಾಳೆ. ನೀವ್ಯಾಕೆ ತಗೊಂಡಿಲ್ಲ ಅಂತ ಕೇಳಿದ ಚಿರು ತಾನೇ ಒಂದು ಸೀರೆ ಸೆಲೆಕ್ಟ್ ಮಾಡಿ ದೀಪಾಗೆ ಕೊಡಿಸಿದ್ದಾರೆ. ದೇವಸ್ಥಾನದಲ್ಲಿ ಪೂಜೆ ಇದೆ ಅಂತ ಚಿರುಗೆ ಸುಳ್ಳು ಹೇಳಿ ದೇವಸ್ಥಾನಕ್ಕೆ ಕರ್ಕೊಂಡು ಬಂದಿದ್ದಾಳೆ ಸೌಂದರ್ಯ. ಪಂಚೆ ಉಟ್ಕೊಂಡು ಬರಬೇಕು ಅಂತ ಪುರೋಹಿತರು ಹೇಳಿದಂಗೆ ಉಟ್ಕೊಂಡು ಬಂದು ಪೂಜೆಯನ್ನು ಶುರು ಮಾಡಿದ್ದಾರೆ ಚಿರು. ಇನ್ನು ಹಾರಗಳು ತರಬೇಕು ಅಂತ ಹೋಗ್ತಿದ್ದ ದೀಪಾಗೆ ಮಧುಮಗಳು ಸಂಜನಾ ಎದುರಾಗಿದ್ದಾಳೆ. ಆಗ ಚಿರುನ ಮದುವೆ ಆಗ್ತಿದ್ದ ಹುಡುಗಿ ಸಂಜನಾ ಅನ್ನೋದು ದೀಪಾಗೆ ಅರ್ಥ ಆಗಿದೆ. ಚಿರು ತುಂಬ ಒಳ್ಳೆಯವರು, ಮೃದು ಸ್ವಭಾವದವರು ಅಂತೆಲ್ಲ ಚಿರು ಬಗ್ಗೆ ಸಂಜನಾಗೆ ಹೇಳಿದ್ದಾಳೆ. ಏಕವಚನದಲ್ಲೇ ಅವನು ಇವನು ಅಂತ ಚಿರು ಬಗ್ಗೆ ಮಾತಾಡ್ತಾ ಇರೋ ಸಂಜನಾಗೆ ಬುದ್ಧಿನೂ ಹೇಳಿದ್ದಾಳೆ. ಚಿರು ನನ್ನ ಮದುವೆ ಆಗ್ತಿರೋದು ಗೊತ್ತಿದ್ದು ಇನ್ನೂ ನಿನ್ನ ಕತ್ತಲ್ಲಿ ತಾಳಿ ಯಾಕೆ ಅಂತ ತಾಳಿ ಮೇಲೆ ಕೈ ಹಾಕಿದ್ದ ಸಂಜನಾಗೆ, ಇದು ಬ್ರಹ್ಮ ಬೆಸದ brahmagantu, ನನ್ನ ಉಸಿರಿರೋವರೆಗೂ ಇದು ನನ್ನ ಕೊರಳಲ್ಲೇ ಇರುತ್ತೆ ಅಂತ ಸರಿಯಾಗಿ ಉತ್ತರ ಕೊಟ್ಟಿದ್ದಾಳೆ ದೀಪಾ. ಇನ್ನು ದೀಪಾ ತಂದೆ ಜೈರಾಮ್ ಎಸ್ ಐ ಮಗಳು ಮದುವೆ ಅಂತ ಡ್ಯೂಟಿ ಮೇಲೆ ಅದೇ ದೇವಸ್ಥಾನಕ್ಕೆ ಬಂದಿದ್ದಾರೆ. ಚಿರು ಒಳ್ಳೆಯದಕ್ಕಾಗಿ ಈ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಿದ್ದಾರೆ ಅನ್ನೋದು ದೀಪಾ ಇಂದ ಅವರಿಗೆ ಗೊತ್ತಾಗಿದೆ. ಆದರೆ ಸಂಜನಾ ಜೊತೆ ತನ್ನ ಅಳಿಯನ ಮದುವೆ ಅನ್ನೋದು ಗೊತ್ತಿಲ್ಲ. ಇನ್ನು ಈ ಕಡೆ ಪೂಜೆ ಮಾಡ್ತಿದ್ದ ಚಿರು ಕಣ್ಣಿಗೆ ತೆಂಗಿನಕಾಯಿ ಮೇಲೆ ಇದ್ದ ತಾಳಿ ಕಾಣಿಸಿದೆ. ಇದೇನಿದು, ಇದು ಯಾಕೆ ಇಲ್ಲಿದೆ, ಇಲ್ಲಿ ನಡೀತಾ ಇರೋದು ಪೂಜೆನಾ ಅಥವಾ ನನ್ನ ಮದುವೆನಾ ಅಂತ ಸಿಟ್ಟಲ್ಲಿ ಕೇಳಿದ್ದಾರೆ. ಆಗ ಸೌಂದರ್ಯ ಸಂಜನಾ ಮತ್ತು ಅವ್ರ ಮನೆಯವರ ಜೊತೆ ಬಂದು, ಹೌದು ಚಿರು, ನಿಂದೇ ಮದುವೆ ಅನ್ನೋ ಶಾಕಿಂಗ್ ನ್ಯೂಸ್ ಹೇಳಿದ್ದಾಳೆ. ಏನು ಹೇಳ್ತಿದ್ದೀರಾ ಅತ್ತಿಗೆ, ನಾನು ಈ ಮದುವೆ ಮಾಡ್ಕೊಳ್ಳಲ್ಲ ಅಂತ ಸಿಟ್ಟಲ್ಲಿ ಚಿರು ಎದ್ದು ಹೋಗಿದ್ದಾರೆ. ಚಿರು ಹಿಂದೆನೇ ಬಂದ ಸೌಂದರ್ಯ, ಈ ಒಂದು ಸಲ ನನ್ನ ಮಾತು ಕೇಳು ಚಿರು, ನಿನ್ನ ಒಳ್ಳೆಯದಕ್ಕಾಗಿ ಈ ಮದುವೆ ಮಾಡಿಸ್ತಿರೋದು, ನೀನು ಜೀವನದಲ್ಲಿ ಚೆನ್ನಾಗಿರಬೇಕು, ಖುಷಿ ಖುಷಿಯಾಗಿರಬೇಕು ಅನ್ನೋದೇ ನನ್ನ ಆಸೆ.
ಅಂತ ಹೇಳ್ತಿದ್ದ ಅತ್ತಿಗೆಗೆ ಅತ್ತಿಗೆ ಅಂತ ಜೋರಾಗಿ ಕಿರ್ಚಿ, ಈ ಮದುವೆ ಸಾಧ್ಯನೇ ಇಲ್ಲ, ಎಲ್ಲಿ ದೀಪಾ ಅವರು? ನನ್ನ ಮನಸ್ಸಿನಲ್ಲಿ ದೀಪಾ ಅವರು ಬಿಟ್ಟು ಬೇರೆ ಅವರಿಗೆ ಜಾಗನೇ ಇಲ್ಲ, ಈಗಲೇ ಅವರನ್ನು ನಾನು ನೋಡಬೇಕು ಅಂತ ದೀಪಾನ ಹುಡುಕೊಂಡು ಚಿರು ಹೋಗಿದ್ದಾರೆ. ಒಟ್ನಲ್ಲಿ ಚಿರು ಮನಸ್ಸಲ್ಲಿ ದೀಪಾ ಇದ್ದಾಳೆ ಅನ್ನೋದು ಎಲ್ಲರಿಗೂ ಗೊತ್ತಾಗಿದೆ. ಇನ್ನು ಇವರಿಬ್ಬರನ್ನು ಬೇರೆ ಮಾಡೋ ಶಕ್ತಿ ಯಾರಿಗೂ ಇಲ್ಲ ಅಂತ ಹೇಳ್ತಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. Thanks for watching. Bye friends.